ಓಕೆ, ಸೊ ಇದು ನನಗೆ ಹೇಳಕ್ಕಾಗ್ತಾ ಇಲ್ಲ ಫೀಲು, ಬಟ್ ಹಿಡ್ಕೊಂಡ್ಬಿಟ್ಟಿದ್ದೀನಿ ಕ್ಯಾಮ್ರಾ ಮುಂದೆ. ನಿಜವಾದ ಆನೆ ನಿಂತಿದೆ ಅಂತಾನೆ ಅನ್ಕೋಬೇಕು. ಸೊ ಆ ಥರ ಒಂದು ಮೂವ್ಮೆಂಟ್ ಇರುವಂಥದ್ದು. ಬೆಂಗಳೂರಲ್ಲಿರೋರು ಬಾತ್ಕೋಳಿ ನೋಡೋದು ವಿಶೇಷನೇ ಅನ್ಕೊಳ್ಳಿ. ನಮ್ಮ ದೇಶದ ಇಲಿ ಅಲ್ಲ, ಹೊರ ದೇಶದ್ದು. ಈ ಒಂದು ಎಕ್ಸಿಬಿಷನ್ಗೆ ಬಂದ್ರೆ ಲವ್ ಅನ್ನೋ ಒಂದು ಲೈವ್ ಬರ್ಡ್ಸ್ಗಳ ಜೊತೆಗೆ ಬೇರೆ ಬೇರೆ ಥರ ಪ್ರಾಣಿಗಳ ಜೊತೆಗೆ ಈ ಥರದೊಂದು ಡಿಫ್ರೆಂಟ್ ಆಗಿರುವಂಥ ಪಕ್ಷಿಗಳನ್ನ ಕೂಡ ಇಲ್ಲಿ ನೋಡ್ಬೋದು. ಅದೇ ಈ ಒಂದು ಎಕ್ಸಿಬಿಷನ್ನ ವಿಶೇಷತೆಗಳು. ಅಲ್ಲೇ ಹೋದ್ರು ಅದು ಇರಲೇಬೇಕು. ಹೆಣ್ಮಕ್ಳದು ಅಂತ ಒಂದು ಸಪ್ರೇಟ್ ಒಂದು ಸ್ಪೇಸ್ ಅದಕ್ಕಿದ್ದೇ ಇರುತ್ತೆ. ಸೊ ಇಲ್ಲಿ ಹೆಣ್ಮಕ್ಳಿಗೆ ಏನು ಬೇಕು ಅದಷ್ಟು ಸಿಗುವಂಥದ್ದು, ಅದು ಕೂಡ ಕಡಿಮೆ ಬೆಲೆಯಲ್ಲಿ. ನೋಟ್ ಮಾಡ್ಕೊಳ್ಳಿ. ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ cycle gap ಚಾನಲ್, ನಾನು ನಿಮ್ಮ ಚೇತನ್ ನಾಯ್ಕ್. ಸ್ನೇಹಿತರೆ, ನಾವು ಇವತ್ತಿದ್ದೀವಿ ಲೈವ್ roboticbirds exhibition ಅಲ್ಲಿ. ಸೊ ಈ ಒಂದು ಎಕ್ಸಿಬಿಷನ್ನ ವಿಶೇಷತೆಗಳೇನು ಅಂತಂದ್ರೆ, ನಾವು ಕಾಮನ್ ಆಗಿ ರೋಬೋಟಿಕ್ ಅಂದ ತಕ್ಷಣ ಪಕ್ಷಿಗಳನ್ನ ನೋಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಲೈವ್ ಅಂದ್ರೆ ಜೀವಂತವಾಗಿರುವಂತಹ ಪಕ್ಷಿಗಳನ್ನ, ಪ್ರಾಣಿಗಳನ್ನ ಈ ಒಂದು ಎಕ್ಸಿಬಿಷನ್ಗಳಲ್ಲಿ ನೋಡ್ಬೋದು. ಅಂಡ್ ನಾನು ಹೇಳೋದಕ್ಕಿಂತ ನೀವು ಇದನ್ನ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಎಕ್ಸಿಬಿಷನ್ ಹೇಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇಲ್ಲಿಂದ ಶುರುವಾಗುವಂಥದ್ದು ರೋಬೋಟಿಕ್ ಆನಿಮಲ್ಸ್ ಆಗಿರ್ಬೋದು, ಬರ್ಡ್ಸ್ ಆಗಿರ್ಬೋದು, ನೋಡ್ತಾ ಇರ್ಬೋದು, ನವಿಲು ಆಗಿರ್ಬೋದು, ಆನೆ ಆಗಿರ್ಬೋದು, ಗಿಣಿಗಳಾಗಿರ್ಬೋದು. ಸೊ ಒಂದಷ್ಟು ಥರ ನೋಡಿ ಡಿಫ್ರೆಂಟ್ ಆಗಿರುವಂತಹ ಮರಕುಟ್ಕ ಅಂತ ಹೇಳ್ತಾರೆ ಇದನ್ನ ನಮ್ಮೂರ್ ಕಡೆ. ಸೊ ಇದು ಒಂದು ಪಕ್ಷಿ. ಇದೆಲ್ಲ ಒಂಥರ ಮೂವ್ಮೆಂಟ್ ಅಂದ್ರೆ ನೋಡಿ, ಮಕ್ಕಳಿಗೆ ತುಂಬಾನೇ ಖುಷಿ ಆಗುವಂಥದ್ದು, ಮತ್ತೆ ಅವ್ರ ಎಂಜಾಯ್ಮೆಂಟೇ ಬೇರೆ ಥರ ಇರುತ್ತೆ. ನೋಡಿ, ಈ ಆನೆ ಮೂವ್ಮೆಂಟ್ ನೋಡಿದ್ರೆ, ನೀರು ಕುಡಿತಾರೆ ನೋಡಿದ್ರೆ ಯಾರಾದ್ರೂ ಹೇಳ್ಬೋದಾ ಇದನ್ನ ರೋಬೋಟಿಕ್ ಅಂತ? ಚಾನ್ಸೇ ಇಲ್ಲ. ನಿಜವಾದ ಆನೆ ನಿಂತಿದೆ ಅಂತಾನೆ ಅನ್ಕೋಬೇಕು. ಸೊ ಆ ಥರ ಒಂದು ಮೂವ್ಮೆಂಟ್ ಇರುವಂಥದ್ದು. ಸೊ ನೀರು ಕುಡಿಯೋದಾಗಿರ್ಬೋದು, ಅದೊಂದು ಮೂವ್ಮೆಂಟ್ ನೋಡಿ, ಅದೊಂದು ಫೀಲ್ ಕೊಟ್ಟೇ ಕೊಡುತ್ತೆ. ಇಷ್ಟೊತ್ತು ರೋಬೋಟಿಕ್ ಬರ್ಡ್ಸ್ಗಳನ್ನ ನೋಡಿದಾಯ್ತು, ಆನಿಮಲ್ಸ್ನ ನೋಡಿದಾಯ್ತು. ಇಲ್ಲಿಂದ ಶುರುವಾಗುತ್ತೆ ಜೀವಂತ ಪ್ರಾಣಿ ಪಕ್ಷಿಗಳ ಒಂದು ಆ ದೃಶ್ಯ. ಬನ್ನಿ ಆ ನೋಡಿ, ಬಾತ್ಕೋಳಿ. ಬೆಂಗಳೂರಲ್ಲಿರೋರು ಬಾತ್ಕೋಳಿ ನೋಡೋದು ವಿಶೇಷನೇ ಅನ್ಕೊಳ್ಳಿ. ಆ್ಯಂಡ್ ಮುಂದೆ ಬಂದ್ರೆ ಟರ್ಕಿ. ಸೊ ನೋಡ್ಬೋದು, ವೈಟ್ ಕೂಡ ಇದೆ ಅಂಡ್ ಬ್ಲ್ಯಾಕ್ ಡಿಫ್ರೆಂಟ್ ಆಗಿರುವಂಥ ಟರ್ಕಿ ಕೂಡ ಇಲ್ಲಿ ಇರುವಂಥದ್ದು. ಸಣ್ಣ ಇದನ್ನ ನೋಡ್ಬೋದು. ಅಂಡ್ ಇದ್ರ ಜೊತೆಗೆ ಸೊ ಇಲ್ಲಿರುವಂತಹ ಹುಂಜ ನೋಡಿ. ಇವಾಗ ಕೋಳಿ ಅಂದ್ರೆ ಕಾಮನ್ ಆಗಿ ಹುಂಜ ಇದು, ಬಟ್ ಆದ್ರೆ ಇದು ನಾರ್ಮಲ್ ಹುಂಜ ಅಂತ ಅನ್ಕೊಳಕ್ ಹೋಗ್ಬೇಡಿ. ಇದು ಅಮೇರಿಕನ್ ಬ್ರೀಡು, ಬರ್ಮಾ ಅಂತ ಇದ್ರ ಹೆಸರು ಅಂತೆ. ಇದು ತುಂಬಾ ಅಂದ್ರೆ ಅಪರೂಪದ ಪಕ್ಷಿ. ಅದು ನಮ್ಮ ಇಂಡಿಯಾದಲ್ಲಿ ನೋಡೋದು, karnataka ದಲ್ಲಿ ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು ಈ ಒಂದು ಪಕ್ಷಿನ ನೋಡೋದು. ಅಂಡ್ ಇನ್ನು ಬೇಜಾನ್ ಪಕ್ಷಿಗಳಿದೆ, ಪ್ರಾಣಿಗಳಿದೆ, ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿದೆ ಪುಟ್ಟ ಪುಟ್ಟ ಹಕ್ಕಿಗಳು ಅಂಡ್ ಗಿಣಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಪಕ್ಷಿ ಬರ್ಡ್ಸ್ಗಳಿರುವಂಥದ್ದು, ಇಲ್ಲಿ ಗಿಣಿಗಳಿರುವಂಥದ್ದು. ಓಕೆ ನೋಡಿ, ಇಲ್ಲಿದೆ. ಇದು ನಮ್ಮ ದೇಶದ ಇಲಿ ಅಲ್ಲ, ಹೊರ ದೇಶದ್ದು, ಅಂದ್ರೆ ಅಮೇರಿಕಾ ಅಥವಾ ಹೊರಗಡೆ ಇರ್ಬೋದು, ಔಟ್ ಆಫ್ ಕಂಟ್ರಿ ಈ ಒಂದು ಇಲಿ ಆಗಿರೋದು ಇದು. ಅಂಡ್ ಇದು ಕೂಡ ಇಲಿನೇ, ಇದು ಕೂಡ ಹೊರಗಡೆ ಇದೆ, ನಮ್ಮ ದೇಶದಲ್ಲ. ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ದೇಶದಲ್ಲ ಅಂತ.
ನೋಡಿ, ಇದೆಲ್ಲ ನನ್ನ ಜೀವನದಲ್ಲೇ ನಾನು ಹತ್ರದಲ್ಲೂ ನೋಡಿರ್ಲಿಲ್ಲ, ಅದರಲ್ಲೂ ಮುಟ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನೀವು ನೋಡ್ಬೋದು. ಇದು ಜೀವ, ಇದು ರೋಬೋಟಿಕ್ ಅಲ್ಲ, ಇದು ಜೀವಂತವಾಗಿರುವಂಥದ್ದು. ಓಕೆ, ಸೊ ಇದು ನನಗೆ ಹೇಳಕ್ ಆಗ್ತಾ ಇಲ್ಲ ಫೀಲು, ಬಟ್ ಹಿಡ್ಕೊಂಡ್ಬಿಟ್ಟಿದ್ದೀನಿ ಕ್ಯಾಮ್ರಾ ಮುಂದೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರೋದು ನಿಜವಾದ ಜೀವಂತವಾಗಿರುವಂತಹ ಹೆಬ್ಬಾವು. ಮತ್ತೆ ಇದನ್ನೆಲ್ಲ ನಾವು ನೋಡೋಕ್ಕೆ ಆಗಲ್ಲ, ಅಪರೂಪದಲ್ಲಿ ಅಪರೂಪ ಪ್ರಾಣಿಗಳಿವೆಲ್ಲ ನಾವು ಹೇಳೋದು. ಸೊ ತುಂಬಾನೇ ಖುಷಿ ಆಗ್ತಾ ಇದೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರೋದು ನಿಜವಾದ ಜೀವಂತವಾಗಿರುವಂತಹ ಹೆಬ್ಬಾವು. ನೋಡಿ, ಸ್ವಲ್ಪ ಝೂಮ್ ಮಾಡಪ್ಪ ಹಂಗೆ ಕ್ಲೀ ಕ್ಲೀನಾಗಿ ಕಾಣಲಿ ಏನು ಅಂತ. ಸೊ ಈ ಒಂದು ಎಕ್ಸಿಬಿಷನ್ಗೆ ಬಂದ್ರೆ ಈ ಥರದ್ದೊಂದು ಯೂನಿಕ್ ಆಗಿರುವಂಥ ಪ್ರಾಣಿ ನೋಡಿ, ಇವೆಲ್ಲ ನಾವು ನೋಡಿರಲ್ಲ ಲೈಫಲ್ಲಿ ಅನ್ಕೊಳ್ಳಿ ಹತ್ರದಲ್ಲಿ. ಸೊ ಇದು ಕೂಡ ನೀವು ನೋಡ್ಬೋದು, ಅದು ಸಾಕಾಗಿರುತ್ತೆ ಎಲ್ಲರೂ ಬಂದು ಡಿಸ್ಟರ್ಬ್ ಮಾಡಿ ಮಾಡಿ. ಆ್ಯಂಡ್ ಹಾಗೆ ಮುಂದೆ ಬಂದರೆ ಇದು ಬಾತ್ಕೋಳಿ ಇರ್ಬೋದಾ? ಬಾತ್ಕೋಳಿನೇ ಇರ್ಬೋದು ಅನ್ಕೋತೀನಿ. ತುಂಬಾನೇ ಅಂದರೆ ಡಿಫ್ರೆಂಟ್ ಆಗಿರೋದು ಕಚ್ಚುತ್ತಾ ನೋಡಿ ಹೆಂಗೆ ರಿಯಾಕ್ಟ್ ಮಾಡುತ್ತೆ. ಸೊ ವಾವ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಆಸ್ಟ್ರಿಚ್ ಅಂತ ಇದು. ಆಕ್ಚುಲಿ ಇದು ಉಷ್ಟ್ರ ಪಕ್ಷಿ ನನಗೆ ಗೊತ್ತಿರುವಂಥದ್ದು. ಸೊ ಇದನ್ನ ನಾನು ನೋಡಕ್ ಸಾಧ್ಯನೇ ಹೇಳಿ, ಎಲ್ಲೋ ಬೇರೆ ಕಡೆ ಹೋಗಿ ಸಾಧ್ಯನೇ ಇಲ್ಲ. ಇದು ನೋಡ್ಬೇಕು ಅಂದ್ರೆ ಎಲ್ಲೋ ಹೋಗ್ಬೇಕು, ಆದ್ರೆ ಅದೆಲ್ಲ ಹೋಗೋ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಎಕ್ಸಿಬಿಷನ್ಗೆ ಬಂದ್ರೆ ಲವ್ ಅನ್ನೋ ಒಂದು ಲೈವ್ ಬರ್ಡ್ಸ್ಗಳ ಜೊತೆಗೆ ಬೇರೆ ಬೇರೆ ತರ ಪ್ರಾಣಿಗಳ ಜೊತೆಗೆ ಈ ತರದೊಂದು ಡಿಫ್ರೆಂಟ್ ಆಗಿರುವಂಥ ಪಕ್ಷಿಗಳನ್ನ ಕೂಡ ಇಲ್ಲಿ ನೋಡ್ಬೋದು. ಅದೇ ಈ ಒಂದು ಎಕ್ಸಿಬಿಷನ್ನ ವಿಶೇಷತೆಗಳು. ಅಂಡ್ ಇಷ್ಟು ಮಾತ್ರ ಅಲ್ಲ, ಇನ್ನು ಮುಂದೆ ಇದೆ, ಬನ್ನಿ ನೋಡೋಣ ಏನಿದೆ ಅಂತ. ಸೊ ಇದು ಟರ್ಕಿ ಕಚ್ಚುತ್ತಾ? ಹಾ, ಇಲ್ಲ ಇಲ್ಲ, ಇದು ಕೂಡ ಟರ್ಕಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು. ಅಂಡ್ ಇದು ಕೂಡ ಟರ್ಕಿನೇ, ಅದು ಒಂಥರ ಬ್ರೀಡು, ಇದು ಬೇರೆ ಬ್ರೀಡು. ಸೊ ಎರಡು ಬೇರೆ ಬೇರೆ ಬ್ರೀಡು, ಆದ್ರೆ ಎರಡು ಕೂಡ ಟರ್ಕಿನೇ. ಅಂಡ್ ಹಾಗೆ ಮುಂದೆ ಬಂದ್ರೆ ಇದು ಇದು ಕೂಡ ಟರ್ಕಿನೇ, ಆದ್ರೆ ಇದು ಒಂದು ಬೇರೆ ಬ್ರೀಡು. ಅಂಡ್ ಇದು ಕೂಡ ಒಂದು ಟರ್ಕಿನೇ, ಇದು ಕೂಡ ಬೇರೆ ಬೇರೆ ಬ್ರೀಡು. ನೋಡಿ ಎಷ್ಟು ಕಲರ್ಸ್, ಇವೆಲ್ಲ ನಮ್ಗೆ ಗೊತ್ತೇ ಇರಲ್ಲ. ಟು ಬಿ ಸೀರಿಯಸ್ ಆಗಿ ನಮ್ಗೆ ಇದೆಲ್ಲ ನಾವೇನು ಟರ್ಕಿ ಅಂದ್ರೆ ಒಂದು ಈ ಥರ ಇರುತ್ತೆ ಅಂತ ಅನ್ಕೊಂಡಿರ್ತೀವಿ, ಆದ್ರೆ ಒಂದೊಂದು ದೇಶದ ಒಂದೊಂದು ಆ, ರಾಜ್ಯದ ಬ್ರೀಡ್ಗಳೇ ಬೇರೆ ಬೇರೆ ಇರುತ್ತೆ. ಸೊ ಅಲ್ಲಿ ಆ ಥರದೊಂದು ಬ್ರೀಡ್ಗಳನ್ನ ನಾವು ಈ ಒಂದು ಎಕ್ಸಿಬಿಷನ್ ನೋಡ್ತಾ ಇರುವಂಥದ್ದು. ಇಲ್ಲಿಂದ ಶುರುವಾಗುತ್ತೆ ಈ ಒಂದು ಲೈವ್ ಬರ್ಡ್ಸ್ ಎಕ್ಸಿಬಿಷನ್ನ ಎಕ್ಸಿಬಿಷನ್ ವರ್ಲ್ಡ್ನ ಒಂದು ಶಾಪಿಂಗ್ ಒಂದು ಅಂತ ಸ್ಟಾರ್ಟರ್ಸ್ ಆಗಿರ್ಬೋದು, ಮನೆಗೆ ಬೇಕಾಗಿರುವಂತಹ ಐಟಮ್ಗಳು, ಹೆಣ್ಮಕ್ಳಿಗೆ, ಚಿಕ್ಕ ಮಕ್ಕಳಿಗೆ, ಒಂದು ಟೋಟಲ್ ಫ್ಯಾಮಿಲಿಗೆ ಬೇಕಾಗಿರುವಂತಹ ಕಂಪ್ಲೀಟ್ ಕಾಂಬೋ ಇಲ್ಲಿ ಈ ಒಂದು ಎಕ್ಸಿಬಿಷನ್ ಅಲ್ಲಿ ಸಿಗುವಂಥದ್ದು. ಅಲ್ಲೇ ಹೋದ್ರು ಅದು ಇರಲೇಬೇಕು. ಹೆಣ್ಮಕ್ಳದು ಅಂತ ಒಂದು ಸಪ್ರೇಟ್ ಒಂದು ಸ್ಪೇಸ್ ಅದಕ್ಕಿದ್ದೇ ಇರುತ್ತೆ. ಸೊ ಇಲ್ಲಿ ಹೆಣ್ಮಕ್ಳಿಗೆ ಏನು ಬೇಕು ಅದಷ್ಟು ಸಿಗುವಂಥದ್ದು, ಅದು ಕೂಡ ಕಡಿಮೆ ಬೆಲೆಯಲ್ಲಿ ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಶುರುವಾಗತ್ತೆ ನಿಜವಾದ ಎಕ್ಸಿಬಿಷನ್. ಅಂದ್ರೆ ಈ ಒಂದು ಎಕ್ಸಿಬಿಷನ್ ಅಲ್ಲಿ ಸೊ ಲೈವ್ ರೋಬೋಟಿಕ್ ನಾವು ಎಲ್ಲ ನೋಡಿದ್ವಿ, ಪಕ್ಷಿಗಳನ್ನ, ಪ್ರಾಣಿಗಳನ್ನ. ಅದ್ರ ಜೊತೆಗೆ ಇವಾಗ ನಾವು ನೋಡ್ತಾ ಇರುವಂಥದ್ದು ಕಂಪ್ಲೀಟ್ ಇಲ್ಲಿ ಜಾಯಿಂಟ್ ವೀಲ್ಸ್ ಆಗಿರ್ಬೋದು, ಒಂದು ಡಿಫ್ರೆಂಟ್ ಆಗಿರುವಂತಹ ಚಿಕ್ಕ ಮಕ್ಕಳು ಬಯಸಿ ಬರುವಂತಹ, ಏನಕ್ಕೆ ಬರ್ತಾರೆ ಇಲ್ಲಿ ಮೇಜರ್ ಆಗಿ ಅಂತಂದ್ರೆ ಸೊ ಈ ಒಂದು ಗೇಮ್ಸ್ಗಳಿಗೆ. ಸೊ ಇಲ್ಲಿ ಎಷ್ಟು ತರಹದ ಗೇಮ್ಸ್ ಇದೆ, ಯಾವ್ಯಾವ ಗೇಮ್ಸ್ ಇದೆ ಎಲ್ಲದನ್ನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಸ್ನೇಹಿತರೆ, ನೀವು ನನ್ನ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಇದು ಜಾಯಿಂಟ್ ವೀಲು ಆ್ಯಂಡ್ ಅದು ಬಂದು ಆ ಕಡೆ ಇರುವಂಥದ್ದು ಟೋರಾ ಟೋರಾ ಆ್ಯಂಡ್ ಇದು ಬ್ರೇಕ್ ಡ್ಯಾನ್ಸು ಆ್ಯಂಡ್ ಈ ಥರ ಒಂದು ಡಿಫ್ರೆಂಟ್ ಆಗಿರುವಂತಹ ಗೇಮ್ಸ್ಗಳು ಕೂಡ ಈ ಒಂದು ಎಕ್ಸಿಬಿಷನಲ್ಲಿ ಇರುವಂಥದ್ದು. ಇಷ್ಟು ಮಾತ್ರ ಅಲ್ಲ, ಇನ್ನೂ ಬೇರೆ ಬೇರೆ ಗೇಮ್ಸ್ಗಳಿದೆ, ಬನ್ನಿ ತೋರಿಸ್ತೀನಿ. ಒಟ್ಟಾರೆ ಫೈನಲ್ ಆಗಿ ಹೇಳೋದು ಒಂದೇ ಮಾತೇನಂತಂದರೆ, ಈ ಒಂದು ನಮ್ಮ ಲೈವ್ roboticbirds ವರ್ಲ್ಡ್ಗೆ ಬಂದರೆ ಗೇಮ್ಸು ಆ್ಯಂಡ್ ಸ್ಟಾರ್ಟರ್ಸು, ಮನೆಗೆ ಬೇಕಾಗಿರೋ ಐಟಮ್ಸು ಆ್ಯಂಡ್ ಅದ್ರ ಜೊತೆಗೆ ಜೀವಂತವಾಗಿರುವಂತಹ ಪ್ರಾಣಿ ಪಕ್ಷಿಗಳನ್ನ ನೋಡೋದೇ ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮಕ್ಕಳು ಆಡ್ತಿರುವಂಥದ್ದು ವಾಟರ್ ಬೋಟಿಂಗಲ್ಲಿ. ಸೊ ಅವ್ರು ಕೂಡಿ ಅವ್ರ ಖುಷಿ, ಅವ್ರ ಹ್ಯಾಪಿನೆಸ್ ನೋಡಿ. ಒಂದು ಅವ್ರಿಗೆ ಯಾವ ಬೀಳ್ತಾರೆ ಮತ್ತು ಸೇಫ್ಟಿ ಅಷ್ಟೇ ಚೆನ್ನಾಗಿರುತ್ತೆ, ಯಾವ ಯಾವುದೇ ಕೂಡ ಅನ್ಸೆಕ್ಯೂರ್ ಆಗಿರಲ್ಲ, ತುಂಬಾ ಸೇಫ್ಟಿಯಾಗಿ ಸೆಕ್ಯೂರ್ ಆಗಿರುತ್ತೆ. ಸೊ ಈ ಒಂದು ಗೇಮ್. ಆ್ಯಂಡ್ ಹಾಗೆ ಮುಂದೆ ಬಂದರೆ ಇದು ಕೂಡ ಟ್ರೈನ್. ಇದು ಒಂದು ನೋಡಿ ಬೀಮ್ ಡಿಫ್ರೆಂಟ್ ಆಗಿರುವಂತಹ ಟ್ರೈನ್, ಇದು ಟ್ರೈನ್ ರೈಡು. ಸೊ ಅಲ್ಲಿದೆ ಬೈಕ್ ರೈಡ್ ಇದೆ. ಸೊ ಮಕ್ಕಳಿಗೆ ಬೈಕ್ ಕೊಡಲ್ಲ, ಸೊ ಅಂಥವ್ರಿಗೆ ಇಲ್ಲಿ ಬಂದು ಕೂರಿಸ್ಬಿಟ್ಟು ಆರಾಮಾಗೆ ಒಂದು ರೌಂಡ್ ಎರಡು ರೌಂಡ್ ನೋಡಿ ಹೆಂಗೆ ಎಂಜಾಯ್ ಮಾಡ್ತಾರೆ ಅಂತ.